ಸಿದ್ದರಾಮಯ್ಯನವರು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದ್ದಾರೆ. ಈ ಬೆನ್ನಲ್ಲೇ ಸಿದ್ದರಾಮಯ್ಯ ಟೀಮ್ ಆಪ್ತರು ಮೈಸೂರಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಹೂರ್ತವನ್ನು ನಿಗದಿ ಮಾಡಿದ್ದಾರೆ. ಸಿದ್ದರಾಮಯ್ಯವರ ಆಪ್ತ ಸಚಿವ ಡಾಕ್ಟರ್ HC Mahadevappa ಸಾರಥ್ಯದಲ್ಲಿ ಮೈಸೂರಲ್ಲಿ ಒಂದು ಶಕ್ತಿ ಪ್ರದರ್ಶನ ಆಗ್ತಾ ಇದೆ. ಇದು ಸಿದ್ದರಾಮೋತ್ಸವವೋ ಸಾಧನ ಸಮಾವೇಶವೋ ಅನ್ನೋ ಒಂದಷ್ಟು ಪ್ರಶ್ನೆ ಕೂಡ ಕಾಡ್ತಾ ಇದೆ. ಏನು, 5 ವರ್ಷ ಅಧಿಕಾರ ಗಟ್ಟಿಯಾಗುತ್ತಿದ್ದಂತೆ ಸಿಎಂ ಸಿದ್ದರಾಮಯ್ಯ ಮೈಸೂರಿನಲ್ಲಿ ಶಕ್ತಿ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಸಾಧನಾ ಸಮಾವೇಶ ಮೂಲಕ ಹಳೆ ಮೈಸೂರು ಭಾಗದಲ್ಲಿ ತನ್ನ ಶಕ್ತಿ ತೋರಿಸಲು ಸಿದ್ದರಾಮಯ್ಯ ಮಾಸ್ಟರ್ ಪ್ಲಾನ್ ಮಾಡಿದ್ದು, ಸಮಾವೇಶದ ಸಂಪೂರ್ಣ ಜವಾಬ್ದಾರಿಯನ್ನ ಸಿಎಂ ಆಪ್ತ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ HC Mahadevappa ನೋಡಿಕೊಳ್ಳಲಿದ್ದಾರೆ. ಈಗಾಗಲೇ ಮೈಸೂರು ಚಾಮರಾಜನಗರ ಜಿಲ್ಲೆಯ ಶಾಸಕರ ಸಭೆ ನಡೆಸಿ ಹೆಚ್ಚಿನ ಜನರನ್ನ ಕರೆತರಲು ಪ್ಲಾನ್ ಮಾಡಿದ್ದು, 1 ಲಕ್ಷಕ್ಕೂ ಹೆಚ್ಚು ಜನ ಸೇರಿಸಿ ತನ್ನ ಶಕ್ತಿ ಪ್ರದರ್ಶನ ಮಾಡಲು ಸಿದ್ಧತೆ ಜೋರಾಗಿದೆ. ಸಿದ್ದರಾಮೋತ್ಸವ ಅಲ್ಲ ಇದು. ಸಿದ್ದರಾಮೋತ್ಸವ 10 ಲಕ್ಷ ಸೇರಿದ್ರು, ಇದು 1 ಲಕ್ಷ ಅಂತ ಐತೆ. 1 ಲಕ್ಷ ಅವರ ಸಿಎಂಗೆ ಮತ್ತು ಅವ್ರೂರಿಗೆ ಅವರ ಆಪ್ತ ಬಲವಾದಂಥ HC ಮಹಾದೇವಪ್ಪನವ್ರಿಗೆ 1 ಲಕ್ಷ ಮ್ಯಾಟ್ರ್ ಅಲ್ಲ. ಇದನ್ನ ಶಕ್ತಿ ಪ್ರದರ್ಶನ ಅಂತ ಅವರೇನಾರ ಕರ್ಕೊಂಡ್ರೆ, ಯಾರ ಹೇಳಿದ್ರೆ ಆ ಶಕ್ತಿ ಪ್ರದರ್ಶನ ಪದಕ್ಕೆ ತೂಕ ಇರಲ್ಲ. ಯಾಕೆಂದ್ರೆ ಸಿದ್ದರಾಮೋತ್ಸವ ಮಾಡಿದ್ದು ದಾವಣಗೆರೆಯಲ್ಲಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿತ್ತು. ಮುಖ್ಯಮಂತ್ರಿ ಆಗುವ ಮುನ್ನನೇ ಆ ಥರ ಅಬ್ರ ಇತ್ತು. ಈಗ ಮುಖ್ಯಮಂತ್ರಿ ಆಗವ್ರೆ, ಈ ಟೈಮ್ ಅಟ್ಲೀಸ್ಟ್ ಒಂದು 20 ಲಕ್ಷ ಸೇರ್ಸ್ ಮಾಡಬೇಕು. ಇಲ್ಲ ಮಹಾದೇವಪ್ಪನವ್ರು ಸಿದ್ದರಾಮಯ್ಯನವರು ಇದಕ್ಕೆ ಮೈಸೂರು ಭಾಗದಲ್ಲಿ ಒಂದು 5 ಲಕ್ಷ ಜನರ ಸೇರಿಸ್ಬೇಕು. 1 ಲಕ್ಷ 2 ಲಕ್ಷ ಅಂದ್ರೆ ಏನೂ ಅಲ್ಲ. ಸೊ ಹಾಗಾಗಿ ಇದನ್ನ ಸಿದ್ದರಾಮೋತ್ಸವಕ್ಕೆ ಕಂಪೇರ್ ಮಾಡಿ ಸುದ್ದಿ ಮಾಡೋದೇ ಮೊದಲನೇ ತಪ್ಪು. ಆದರೆ ಚಾಮರಾಜನಗರದ 4 ವಿಧಾನಸಭಾ ಕ್ಷೇತ್ರದಲ್ಲಿ 1 JDS, 3 Congress. ಇನ್ನು ಮಹಾದೇವಪ್ಪ ಪ್ರಭಾವಿ ಸಚಿವರವರು. ಸೊ ಇವರೆಲ್ಲ ಮೈಸೂರಲ್ಲಿ ಹೆಚ್ಚಿನದಾಗಿ ಕಾಂಗ್ರೆಸ್ ಬಲವಾಗಿದೆ. ಒಂದು 10 ಲಕ್ಷ ಜನ ಸೇರಿಸ್ಬೇಕು ಕನಿಷ್ಠ ಮೈಸೂರಲ್ಲಿ. ಸೊ ಗೊತ್ತಿಲ್ಲ ಏನು ಮಾಡ್ತಾರೆ ಅಂತ, ಬಟ್ ಇದನ್ನ ಸಿದ್ದರಾಮೋತ್ಸವಕ್ಕೆ ಕಂಪೇರ್ ಮಾಡೋದು ತಪ್ಪಾಗತ್ತೆ. ಶಕ್ತಿ ಪ್ರದರ್ಶನ ಅಂತ 1 ಲಕ್ಷ ಜನ ಸೇರಿಸೋದು ಕೂಡ ತಪ್ಪಾಗುತ್ತೆ, ಯಾಕೆಂದ್ರೆ ಅದಲ್ಲ ಅದು. ಸೊ ಆದರೆ ಇದನ್ನೇ ಗ್ರೇಟ್ ಸಮಾವೇಶ ಅಂತ ಯಾರು ಅವರಲ್ಲಿ ಅನ್ಕೊಂಡ್ರೆ ಅದು ತಪ್ಪಾಗತ್ತೆ. ತಪ್ಪಾಗತ್ತೆ ಅಂದರೆ ದಡ್ತನ ಅದು. ಸೊ ಹಾಗಾಗಿ ಮೈಸೂರಿನ ಈ ಸಮಾವೇಶ, ಯಾಕಂದರೆ ಇದೆಲ್ಲ 5 ವರ್ಷ ಅಂತ ಆದಮೇಲೆ ಒಂದು ಸ್ವಲ್ಪ ಹುಷಾರಾಗೆ ಮಾಡಬೇಕಾಗಿತ್ತು ಅವ್ರು ಜೋರಾಗಿ. ಈ ಮೈಸೂರು, ಮಂಡ್ಯ, ಹಾಸನ, ಚಾಮರಾಜನಗರ ಎಲ್ಲರನ್ನೂ ಸೇರಿಸಿ ಇಲ್ಲೇ ಒಂದು 10-20 ಲಕ್ಷ ಸೇರಿಸಿ ಮಾಡಿದ್ರೆ ಅದಕ್ಕೊಂದು ಅರ್ಥ ಇರೋದು. ಮಂಡ್ಯದಿಂದ ಒಂದು 5 ಲಕ್ಷ ಜನ, ಮೈಸೂರು ನಗರದಿಂದ ಒಂದು 5 ಲಕ್ಷ, ಹಾಸನದಿಂದ ಒಂದು 5 ಲಕ್ಷ, ಸೊ ಒಂದು 10-15 ಲಕ್ಷ ಸೇರಿಸಿ ಮಾಡಿದರೆ ಚೆನ್ನಾಗಿರೋದು ಅದು. ಲೈಕ್ ಯಾಕೆ ಅಂತಂದರೆ ಸಿದ್ದರಾಮಯ್ಯನವರು 5 ವರ್ಷ ನಾನೇ ಮುಖ್ಯಮಂತ್ರಿ ಅಂತ ಹೇಳಿರುವಾಗ ಬಲವಾಗಿ ಪ್ರತಿಪಾದನೆ ಮಾಡಲು ಮಾಡಿದರೆ ಚೆನ್ನಾಗಿರೋದು. ಇಲ್ಲ ಗಡ್ಡಿಗೆ ಸಿದ್ದರಾಮಯ್ಯನವ್ರಿಗೆ ಕಾಂಪಿಟೇಟರ್ ಯಾರು CM ಸ್ಥಾನಕ್ಕೆ? DK Shivakumar. ಹಂಗೂ DK Shivakumar ಅವರ ಜಿಲ್ಲೆ ಬೆಂಗಳೂರು ದಕ್ಷಿಣ, ಹಳೆ ರಾಮನಗರ ಜಿಲ್ಲೆ, ಇನ್ನು ಇವ್ರದ್ದು ಮೈಸೂರು, ಇಬ್ರು ಸೇರಿ ಮದ್ದೂರ ಮಂಡ್ಯದಲ್ಲಿ ಮಾಡಿದ್ರೆ ಚೆನ್ನಾಗಿರೋದಿಲ್ಲ. ಅಂದ್ರೆ ಲೈಕ್ ಯಾಕೆ ಅಂದ್ರೆ ಸಿದ್ದರಾಮಯ್ಯನವರ ಮುಖ್ಯಮಂತ್ರಿ ಸ್ಥಾನದ ಆಚೆ ಈಚೆ ಚರ್ಚೆ ನಡುವೆ, ಅಗ್ಗಜಗ್ಗಾಟದ ನಡುವೆ ನಾನು 5 ವರ್ಷ ಮುಂದುವರಿತೀನಿ ಅಂತ ಘಂಟಾಘೋಷವಾಗಿ ಹೇಳುವಂತ ಸನ್ನಿವೇಶದಲ್ಲಿ ಆಗ್ತಿರ್ತಕ್ಕಂಥ ಈ ಸಮಾವೇಶ ಒಂದ್ 5-10 ಲಕ್ಷ ಸೇರ್ಸ್ ಮಾಡ್ಬೇಕಾದಂಥ ಸಮಾವೇಶ, ಆ ಕಾರಣಕ್ಕಷ್ಟೇ. ಅದು ಬಿಟ್ರೆ ಬೇರೆ ಇಲ್ಲ, ಗೊತ್ತಿಲ್ಲ. ಇದನ್ನ ಯಾರು ಅವರ ಆಪ್ತರು ಇದು ಬಲ ಪ್ರದರ್ಶನ ಅಂತ ಕರೆದುಕೊಂಡರೆ, ಶಕ್ತಿ ಪ್ರದರ್ಶನ ಅಂತ ಅಂದುಕೊಂಡ್ರೆ ದುರಂತ ಅದು. ತಾವೇನು ಹೇಳ್ತೀರಿ? ಸಿದ್ದರಾಮಯ್ಯನವರು ಏನು ದಾವಣಗೆರೆಯಲ್ಲಿ ಮುಖ್ಯಮಂತ್ರಿ ಆಗುವ ಮುನ್ನ ಮಾಡಿದಂಥ ಸಿದ್ದರಾಮೋತ್ಸವ ಕಾರ್ಯಕ್ರಮ ಇದೆಯಲ್ಲ, ಅದಕ್ಕೆ ಸರಿಸಾಟಿಯಾಗಿ ಈಗ ಕಾರ್ಯಕ್ರಮ ಮಾಡಲು ಸಾಧ್ಯವೇ ಆಗತ್ತಾ? ಆ ಮಟ್ಟಿಗಿನ ಶಕ್ತಿ, ಆ ಮಟ್ಟಿಗಿನ ಬೆಂಬಲ ಈಗಿದೆಯಾ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು ಕರ್ನಾಟಕ ಟಿವಿ, ಕನ್ನಡಿಗರ ಧ್ವನಿ.